ಸರ್, ತಮಗೆಲ್ಲ ತಿಳಿದಿರೋ ಹಾಗೆ NTA National Testing Agency, national level agency ಇದೆ. ಜನವರಿನಲ್ಲಿ JEE mains first session ಎಕ್ಸಾಮನ್ನು conduct ಮಾಡಿತ್ತು ಜನವರಿ ಕೊನೆಯಲ್ಲಿ. ಆ ಎಕ್ಸಾಮಲ್ಲಿ ನಮ್ಮ ಮಕ್ಕಳು ಅತ್ಯುತ್ತಮ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ದರ್ಶನ್ ಮಂಜುನಾಥ್ ಗೌಡ ಅಂತಕ್ಕಂಥ ವಿದ್ಯಾರ್ಥಿ 99.03 ಪರ್ಸೆಂಟೇಜ್ನ ತೊಗೊಂಡು ಅತ್ಯುತ್ತಮ ಫಲಿತಾಂಶ ತೊಗೊಂಡಿದ್ದಾನೆ. ಅದಷ್ಟೇ ಅಲ್ಲ, ಈ ಫಲಿತಾಂಶ ನಮ್ಮ ಕಾಲೇಜಲ್ಲಿ ಇಲ್ಲಿವರೆಗೂ ಅತ್ಯುತ್ತಮವಾಗಿದೆ ಮತ್ತು ಡಿಸ್ಟಿಕಲ್ಲೂ ಕೂಡ ಫಸ್ಟ್ ಬಂದಿದ್ದಾನೆ ಅವನು. ಅಷ್ಟೇ ಅಲ್ಲದೆ ಇನ್ನೊಬ್ಬ ಪ್ರಜ್ವಲ್ ಗೌಡ ಅಂತಕ್ಕಂಥ ವಿದ್ಯಾರ್ಥಿ 91.25 ಪರ್ಸೆಂಟೇಜ್ ತೊಗೊಂಡಿದ್ದಾನೆ. ಸುಮಾರು 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ JEE mains ಎಕ್ಸಾಮಲ್ಲಿ ಕ್ವಾಲಿಫೈ ಆಗಿ JEE advance ಬರೆಯೋಕ್ಕೆ ಕ್ವಾಲಿಫೈ ಆಗಿದ್ದಾರೆ. ಈ ಅತ್ಯುತ್ತಮವಾದ ಫಲಿತಾಂಶಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥವ್ರು ನಮ್ಮ ಟೀಚರ್ಸು, ಮ್ಯಾನೇಜ್ಮೆಂಟು, ವೈಸ್ ಪ್ರಿನ್ಸಿಪಾಲು, ಇವರೆಲ್ಲರೂ ಕೂಡ ಸಹಕಾರ ಇದೆ. ನಾವು ವಿದ್ಯಾರ್ಥಿಗಳನ್ನ ಫಸ್ಟ್ ಇಯರಲ್ಲೇ ಅವರ ಟ್ಯಾಲೆಂಟನ್ನು ಐಡೆಂಟಿಫೈ ಮಾಡಿ 2 ವರ್ಷ ನಿರಂತರವಾಗಿ ಅವ್ರನ್ನ ಗೈಡ್ ಮಾಡ್ತಾ ಬರ್ತಿರ್ತೀವಿ. ಅವರ ಅರ್ಹತೆಗೆ ತಕ್ಕಂಥ ಕೋಚಿಂಗು ಪ್ಲಸ್ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತಿರ್ತೀವಿ. ಟೆಸ್ಟ್ಗಳಲ್ಲಿ ಅವ್ರು ಕಡಿಮೆ ಮಾರ್ಕ್ಸ್ ಬಂದಾಗ ಅವ್ರ ಪೇರೆಂಟ್ಸ್ನ ಕರೆದು ಅವ್ರಿಗೆ ಗೈಡ್ ಮಾಡೋಕ್ಕೆ, ಅವ್ರಿಗೆ ಒಂದು ಮೋಟಿವೇಟ್ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದೆಲ್ಲರ ನಿರಂತರ ಶ್ರಮದಿಂದ ಇವತ್ತು ಈ ಫಲಿತಾಂಶ ಬಂದಿದೆ. ಇದಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ಲರಿಗೂ ನಾನು ಈ ಸಮಯದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಲಮಂಗಲ ಜನ ಸಹಕಾರ, ನಿಮ್ಮೆಲ್ಲರ ಸಹಕಾರನ ನಾನು
ಪ್ರತಿ ವರ್ಷ ಹೊಯ್ಸಳ ಕಾಲೇಜು ಈ ರೀತಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಲೆವೆಲ್ ಮೇಂಟೈನ್ ಮಾಡ್ತಾರೆ.
ಸರ್, ಪರಿಶ್ರಮ ಸರ್. ಮಕ್ಕಳು ಕೂಡ ಅತ್ಯುತ್ತಮವಾಗಿ ಓದ್ತಾರೆ ಮತ್ತು ಟೀಚರ್ಸು ಕೂಡ ಶ್ರಮ ಹಾಕ್ತಾರೆ. ಪ್ರತಿ ವಿದ್ಯಾರ್ಥಿನೂ ಕೂಡ ನಾವು ಇಂಡಿವಿಜುವಲಾಗಿ ಮಾನಿಟ್ರ್ ಮಾಡ್ತೀವಿ. ಇವತ್ತೇನು ನಿಮಗೆ ಗೊತ್ತಿದೆ, ಕಾಂಪಿಟೇಟಿವ್ ವರ್ಲ್ಡ್ ಇದೆ. ಇವತ್ತು ಥಿಯರಿ ಎಕ್ಸಾಮ್ಗಿಂತ ಕಾಂಪಿಟೇಟಿವ್ ಇದು ಏನು ಎಕ್ಸಾಮ್ಸ್ಗೆ ತುಂಬ ಬೆಲೆ ಇರೋದು. ಅದಕ್ಕೆ ಏನು ಮಾಡ್ತೀವಿ, ಪ್ರತಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ನಡೆದಾಗಲೂ ಕೂಡ ಆ ರಿಸಲ್ಟ್ನ ಪೇರೆಂಟ್ಸ್ನ ಕರೆಸಿ ನಾವು ಹೇಳ್ತೀವಿ. ಏನಾಗುತ್ತೆ, ಕಾಲೇಜಲ್ಲಿ ಪಾಠ ಮಾಡೋದು ಒಂದೇ ಇಂಪಾರ್ಟೆಂಟ್ ಅಲ್ಲ. ನಾವು ಏನು ಕಾಂಪಿಟೇಟಿವ್ ಕ್ಲಾಸಸ್ಗೆ ಪಾಠ ಮಾಡ್ತೀವಿ, ಅದನ್ನು ಮನೇಲಿ ಹೋಗಿ ಹೆಚ್ಚೆಚ್ಚು ಸಾಲ್ವ್ ಮಾಡಬೇಕು ಮಕ್ಕಳು. ಅದು ಯಾವಾಗ ಸಾಧ್ಯ ಅಂದರೆ ಪೋಷಕರ ಒಂದು ಸಹಕಾರ ಬೇಕು. ಅದಕ್ಕೆ ಏನು ಮಾಡ್ತೀವಿ ನಾವು, ಪ್ರತಿ ನಾವು ಟೆಸ್ಟ್ ಮಾಡಿದಾಗಲೂ ಆ ಕಾಂಪಿಟೇಟಿವ್ ಕ್ಲಾಸಲ್ಲಿ ಬಂದಿರೋ ಮಾರ್ಕ್ಸ್ನ ಪೋಷಕರನ್ನ ಕರೆದು ನೇರವಾಗಿ ಅವ್ರಿಗೆ ತಿಳಿಸ್ತೀವಿ. ಅದರಿಂದ ಏನು ಮಾಡ್ತಾರೆ, ಮನೆಯಲ್ಲಿ ಅವ್ರ ಮಕ್ಕಳನ್ನ ಎಚ್ಚರಿಸ್ತಾ ಇರ್ತಾರೆ. ಈ ಟೆಸ್ಟಲ್ಲಿ ಕಡಿಮೆ ಬಂದಿದೆ, ನೆಕ್ಸ್ಟ್ ಟೆಸ್ಟಲ್ಲಿ ಜಾಸ್ತಿ ತೆಗಿಬೇಕು ನೀನು, ಈ ರೀತಿ ಎಚ್ಚರಿಸ್ತಾ ಇರೋದ್ರಿಂದ ಏನಾಗುತ್ತೆ, ಪ್ರತಿ ಟೆಸ್ಟಿಂದ ಟೆಸ್ಟ್ಗೆ ಮಕ್ಕಳು ಇಂಪ್ರೂವ್ ಆಗ್ತಾ ಹೋಗ್ತಾರೆ. ಈ ಒಂದು ಪದ್ಧತಿಯಿಂದ ನಮಗೆ ಉತ್ತಮವಾದ ರಿಸಲ್ಟ್ ಬಂದಿದೆ. ಅಷ್ಟೇ ಅಲ್ಲ, ನುರಿತ ಟೀಚರ್ಸ್ ಇದ್ದಾರೆ. ನಿಜವಾಗ್ಲೂ ಕೂಡ ಪ್ರತಿ ಸಬ್ಜೆಕ್ಟಲ್ಲೂ 4ರಿಂದ 5 ಜನ ಈ ಕಾಂಪಿಟೇಟಿವ್ ಕ್ಲಾಸ್ ಮಾಡೋಕ್ಕೆ ಕೆಪಾಸಿಟಿ ಇರತಕ್ಕಂಥ ಟೀಚರ್ಸ್ ಇದ್ದಾರೆ. ಅವ್ರಿಗೇನು ಸ್ಯಾಲ್ರಿ ಕೊಡಬೇಕು ಅದನ್ನು ಕೊಟ್ಟು ಅವರು ನಿರಂತರವಾಗಿ ಕ್ಲಾಸ್ ಮಾಡೋ ಥರ ನಾವು ನೋಡ್ಕೋತಾ ಇದ್ದೀವಿ. ಅದೆಲ್ಲರ ಪರಿಣಾಮ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ ಸರ್.